ಕೊಲೆ ಪ್ರಕರಣದಲ್ಲಿ ದರ್ಶನ್ ಹನ್ನೊಂದು ದಿನದಿಂದ ಸೆರೆಮನೆ ವಾಸ ಅನುಭವಿಸ್ತಾ ಇದ್ದಾರೆ. ಇಷ್ಟು ದಿನ ಬರದಂತಹ ತಾಯಿ ನಿನ್ನೆ ಮಗನನ್ನ ನೋಡೋದಕ್ಕೆ ಮೀನಾ ಜೈಲಿಗೆ ಓಡೋಡಿ ಬಂದ್ರು. ತಮ್ಮ ದಿನಕರ್ ಕೂಡ ಸಾಥನ ಕೊಟ್ಟರು. ಈ ವೇಳೆ ತಾಯಿ ಮಗ ಅಪ್ಪಿಕೊಂಡು ಕಣ್ಣೀರು ಹಾಕಿದ್ರು.
ಜೈಲಿನಲ್ಲಿ ದರ್ಶನ್ ಭೇಟಿಯಾದ ತಾಯಿ ಸಹೋದರ. ಮಗನ ನೋಡುತ್ತಿದ್ದಂತೆ ಕಣ್ಣೀರು ಹಾಕಿದ ತಾಯಿ ಮೀನಾ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಜೂನ್ ಇಪ್ಪತ್ತೆರಡರಿಂದ ದಾಸನ ದರ್ಶನಕ್ಕೆ ನಿತ್ಯ ಅಭಿಮಾನಿಗಳ ದಂಡೆ ಜೈಲಿನತ್ತ ಬರ್ತಾ ಇದೆ. ಆದ್ರೆ ಯಾಕೋ ಏನೋ ದರ್ಶನ್ ತಾಯಿ ತಮ್ಮ ಮಾತ್ರ ಇತ್ತ ಬಂದಿರಲಿಲ್ಲ. ಮಗನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು ತಾಯಿ ಮೀನಾ, ತಮ್ಮ ದಿನಕರ್ ಸ್ಟೇಷನ್ ಕಡೆ ಬಂದಿರಲಿಲ್ಲ. ಒಂದೇ ಒಂದು ಹೇಳಿಕೆಯನ್ನು ನೀಡಿರ್ಲಿಲ್ಲ. ಈ ಹಿಂದೆ ತಾಯಿ ಜೊತೆ ದರ್ಶನ್ ಗಲಾಟೆ ಮಾಡಿಕೊಂಡಿದ್ರಂತೆ. ಅದಕ್ಕಾಗಿ ತಾಯಿ ದರ್ಶನ್ ಅನ್ನ ಕೂಡ ದೂರ
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇಟ್ಟಿದ್ರು ಎನ್ನಲಾಗಿತ್ತು. ಮಕ್ಕಳು ಏನೇ ತಪ್ಪು ಮಾಡಿದ್ರೂ ತಾಯಿ ಅನ್ನೋಳು ಕ್ಷಮೆಯ ಧರಿತ್ರಿ ಅನ್ನೋದನ್ನ ಮೀನಾ ಅವರು ಸಾಬೀತು ಮಾಡಿದ್ದಾರೆ. ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದ ಮೀನಾ ಮಗ ದರ್ಶನ್ ನೋಡಿ ಕಣ್ಣೀರು ಹಾಕಿದ್ದಾರೆ. ತಾಯಿ ಮೀನಾ, ಸಹೋದರ ದಿನಕರ್, ಪತ್ನಿ ವಿಜಯಲಕ್ಷ್ಮಿ ನಿನ್ನೆ ಜೈಲಿಗೆ ಬಂದಿದ್ರು. ದರ್ಶನ್ ಭೇಟಿಯಾಗಿ ಧೈರ್ಯ ತುಂಬಿದ್ರು. ಮಗನನ್ನ ಅಪ್ಪಿಕೊಂಡ ತಾಯಿ ಮೀನಾ ಕಣ್ಣೀರು ಹಾಕಿದ್ರೆ ದರ್ಶನ್ ಸೇರಿ ಇಡೀ ಕುಟುಂಬದ ಎಲ್ಲರೂ ಭಾವುಕರಾದ್ರು. ಜೈಲಿಗೆ ಎಂಟ್ರಿ ಕೊಟ್ಟ ದರ್ಶನ್ ಫ್ಯಾಮಿಲಿ ಖಾಸಗಿ ವಾಹನದಲ್ಲಿನೇ ಜೈಲು ಪ್ರವೇಶಿಸಿದೆ. ಸಹಜವಾಗಿ ಖಾಸಗಿ ವಾಹನಕ್ಕೆ ಜೈಲಿನ ಒಳಗೆ ಎಂಟ್ರಿ ಇಲ್ಲ. ಹೀಗಾಗಿ ಸಾಮಾನ್ಯರಿಗೊಂದು ನ್ಯಾಯ, ದರ್ಶನ್ ಕುಟುಂಬಕ್ಕೆ ಒಂದು ಕಾನೂನ ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಬಂದಿಖಾನೆ ಇಲಾಖೆ ಕಾನೂನು ಗಾಳಿಗೆ ತೂರಿ ರಾಜಾತಿಥ್ಯ ನೀಡಲಾಗ್ತಾ ಇದೆಯಾ ಅನ್ನೋ ಪ್ರಶ್ನೆಯೂ ಎದ್ದಿದೆ. ಇನ್ನೊಂದು ಕಡೆ ದರ್ಶನ್ ಬಿಡುಗಡೆಗೆ ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ಫ್ಯಾನ್ಸ್ ಪರವಾಗಿ ಪೂಜಾರಿಯೊಬ್ಬರು ದರ್ಶನ್ ಬಿಡುಗಡೆಯಾಗ್ತಾರಾ ಅಂತ ದೇವರ ಮುಂದೆ ಕೇಳಿದ್ದಾರೆ. ತಕ್ಷಣವೇ ದೇವರ ವಿಗ್ರಹದ ಮೇಲಿಂದ ಹೂವಿನ ಹಾರ ಬಲಭಾಗದಿಂದ ಕೆಳಗೆ ಬಿದ್ದಿದೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮಂಗಳ ಜೊತೆ ರಾಮು, ಟಿವಿ ನೈನ್, ಆನೇಕಲ್.